ಮ್ಯಾಮ್ ಹೇಳಿ, ಹನ್ನೆರಡು ವರ್ಷದ ನಿಮ್ಮ ಪ್ರೇಮ ಕತೆ ಇವತ್ತು.
ಅದನ್ನೆಲ್ಲ ಕತೆ ದಯವಿಟ್ಟು ಕೇಳಬೇಡಿ, ಹೇಳಕ್ ಪುರ್ಸೊತ್ತು ಇಲ್ಲ.
ನಮಗೆ ಟೈಮ್ ಇಲ್ಲ.
ಹಾಂ
ಸೊ ಮದ್ವೆಗೆ ಬಂದಿದ್ದೀರಿ, thank you so much. ತುಂಬಾ ಜನ ಅಭಿಮಾನಿಗಳು ಬಂದಿದ್ದೀರಿ ದೂರ ದೂರಿಂದ. ನಾವು ಯಾರಿಗೂ ಆದಷ್ಟು ನಾವು ಸೀಕ್ರೆಟ್ ಆಗಿ ಇಟ್ಟಿದ್ವಿ.
ಹಾಂ
Because ಸರಳ ವಿವಾಹ ಆಗ್ಬೇಕು ಅನ್ನೋದು ನಮ್ಮ ಕಲ್ಪನೆ ಇತ್ತು, ಶಾಸ್ತ್ರ ಸಂಪ್ರದಾಯಗಳು ಆಗ್ಬೇಕು ಅನ್ನೋದು ನಮ್ಗಿತ್ತು. ಆದ್ರೆ ವಿಷಯ ಗೊತ್ತಾಗಿ ಆ, ಬೇರೆ ಬೇರೆ ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿ ತುಂಬಾ ಜನ ದೂರ ದೂರದಿಂದ ಬಂದಿದ್ದೀರಾ. ಯಾರೆಲ್ಲ ದೂರ ದೂರದಿಂದ ಬಂದಿದೆ ಎಲ್ಲರಿಗೂ thank you ಹೇಳ್ತೀನಿ ನಾನು. ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದೀರಿ. ಆ, ಖಂಡಿತವಾಗ್ಲೂ ಈ ಪ್ರೀತಿಗೆ ನಾವು ನಿಜವಾಗ್ಲೂ ಚಿರಋಣಿ. Thank you, thank you so much.
Ma'am, simple ಆಗಿ ಒಂದು ಲವ್ ಸ್ಟೋರಿ ಅಂತ ಕೇಳಿದ್ವಿ, ಒಬ್ಬ ಸೆಲೆಬ್ರಿಟಿಯಾಗಿ ಇಷ್ಟೊಂದು ಸಿಂಪಲ್ ಆಗಿ.
ಅಲ್ಲ, ಸಿಂಪಲ್ ಅನ್ನೋದೇನಿದೆ, ನಮ್ಮ ಮದುವೆ ನಾವು ಇಬ್ರು ಕೂಡ ಶಾಸ್ತ್ರ ಸಂಪ್ರದಾಯಗಳನ್ನು ತುಂಬಾ ನಂಬೋರು. ನಮಗೆ ನಮ್ಮ ಮದುವೆನಲ್ಲಿ ನಾವು ಬಹಳ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಬೇಕು, ಅದೇ ನಮಗೆ ಬಹಳ ಮುಖ್ಯ ಅನ್ನೋದು ಅನ್ಸಿತ್ತು. ಹಂಗಾಗಿ ನಾವು ಆ ರೀತಿ ಆದ್ವಿ. ಅಂಡ್ ನಮ್ಗೆ ಇದೇ ದೇವಸ್ಥಾನದಲ್ಲಿ ಆಗ್ಬೇಕು ಅನ್ನೋದು ಆಸೆ ಇತ್ತು, ಮತ್ತೆ ನಮ್ಮ ಊರ್ನಲ್ಲೇ ಆಗ್ಬೇಕು. ಆ, ಯಾಕೆಂದ್ರೆ ಇವತ್ತಿಗೆ ಸಂಪ್ರದಾಯಗಳು ಕಳೆದು ಹೋಗ್ತಾ ಇದೆ. ಈ ಕಳೆದು ಹೋಗ್ತಿರೋ ಸಂಪ್ರದಾಯ ಸಂಸ್ಕೃತಿಗಳ ನಡುವೆ ನಾವು ನಮ್ಮ ನೆಲಮೂಲದ ಸಂಪ್ರದಾಯಗಳನ್ನ ಉಳಿಸ್ಬೇಕು, ನಮ್ಮ ಊರಿಗೆ ಜನ ಬರಬೇಕು, ಬೇರೆ ಬೇರೆ ಊರಿಂದ ನಮ್ಮ ಊರಿಗೆ ಜನ ಬರಬೇಕು ಅನ್ನೋದೆಲ್ಲ ಯೋಚನೆ ಇತ್ತು. ಹಂಗಾಗಿ ನಾವಿಲ್ಲಿ ಆಗಿದ್ವಿ.
ಸರ್, ಏನು ಹೇಳ್ತೀರಾ ಈ ಸಂದರ್ಭ?
<laughs>
ಎಷ್ಟು ಖುಷಿಯಾಗಿದ್ದೀರಾ ಇವಾಗ?
ತುಂಬಾ ಖುಷಿಯಾಗಿದೆ, ಹೇಳೋದೇನಿಲ್ಲ.
ಹಾಂ.
Thank you sir, thank you.